ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನನ್ನ ಕ್ಲಾಸಲ್ಲಿ ಚೈನ್ ಸ್ಟಿಚ್ ಮೇಲೆ ಹೇಗೆ zigzag stitch ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಚೈನ್ ಸ್ಟಿಚಸ್ನ ಹಾಕೋಂತ ಬನ್ನಿ. ವಿಡಿಯೋನ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಬೇಸಿಕ್ ಕ್ಲಾಸಲ್ಲಿ ನಾನು ಫಸ್ಟು ಫಸ್ಟ್ನೇ ಕ್ಲಾಸು ಚೈನ್ ಸ್ಟಿಚ್ಚು ಹಾಕೋದನ್ನ ಹೇಳ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಚೆಕ್ ಮಾಡಿಬಿಟ್ಟು ಚೈನ್ ಸ್ಟಿಚ್ಚು ಹಾಕೋದು ಹೇಗೆ ಅಂತ ಕಲೀರಿ. ಇಂಪಾರ್ಟೆಂಟ್ ಇದೆ ತುಂಬ. ನೀವು ಆರಿ ವರ್ಕಲ್ಲಿ ಮೇನ್ ಕಲಿಬೇಕಾಗಿರೋದೇ ಚೈನ್ ಸ್ಟಿಚ್ಚು, ಯಾಕಂದರೆ ಜಾಸ್ತಿ ಯೂಸ್ ಆಗೋದೇ ಆರಿ ವರ್ಕಲ್ಲಿ ಚೈನ್ ಸ್ಟಿಚ್ಚು. ಅದಕ್ಕೋಸ್ಕರ ಮೊದಲು ನೀವು ಚೈನ್ ಸ್ಟಿಚ್ಚೇ ಹದಿನೈದು ದಿನ ತನಕ ಪ್ರಾಕ್ಟೀಸ್ ಮಾಡಬೇಕು. ಅದಾದ ನಂತರ ಬೇರೆ ಎಲ್ಲ ಸ್ಟಿಚ್ಚು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಇದು ಬೇಸಿಕ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ನಾನು ಬೇಸಿಕ್ ಕ್ಲಾಸು ನೀವು ಮೂರು ತಿಂಗಳು ಕಲಿಬೇಕು, ಅಂದರೆ ನೈಂಟಿ ಡೇಸ್ ಕಲಿಬೇಕು. ಅದಾದಮೇಲೆ ಪರ್ಫೆಕ್ಟಾಗಿ ಆರಿ ವರ್ಕರಾಗಿ ನೀವು ರೆಡಿ ಆಗ್ತೀರಾ. ಅದಕ್ಕೋಸ್ಕರ ಇದು ನೋಡಿ ಚೈನ್ ಸ್ಟಿಚ್ಚು ಹಾಕ್ಕೊತ ಬಂದೆ. ಅದಾದಮೇಲೆ ಚೈನ್ ಸ್ಟಿಚ್ ಮೇಲೆ ಜಿಗ್ ಜಾಗ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇದು ಕೂಡ ನಾವು ನೆಕ್ಗೆ ಮತ್ತು ಸ್ಲೀವ್ಸ್ಗೆ ವರ್ಕ್ ಹಾಕುವಾಗ ಸ್ಟಾರ್ಟಿಂಗಲ್ಲಿ ಬಳಸ್ಬೋದು. ನೋಡಿ, ನಿಮಗೆ ಯಾವ ಬ್ಲೌಸಿಗೆ ಯಾವ ಥರ ಡಿಸೈನ್ ಚೆನ್ನಾಗಿ ಅನಿಸುತ್ತೆ ಅಂತ ನಿಮಗೆ ನೋಡೋದು ನೋಡಿ ಕೂಡಲೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೋಡಿದ ಮೇಲೆ ನೀವು ಯಾವುದು ಕಲರ್ ಕಾಂಬಿನೇಷನ್ ನೋಡಿಬಿಟ್ಟು ಯಾವ ಸ್ಟಿಚ್ಚು ನಿಮಗೆ ಚೆನ್ನಾಗಿ ಅನಿಸುತ್ತೆ ಅಂತ ನೋಡಿಬಿಟ್ಟು ಹಾಕಬೇಕು. ನೋಡಿ, ಆ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ ಹಾಕಬೇಕು. ಇದಕ್ಕೇನು ಎಂಡ್ ಸ್ಟಿಚ್ಚು ಹಾಕೋದಿಲ್ಲ, ಅಂದರೆ ಚಿಕ್ಕ ಒಂದು ಎಂಡ್ ಸ್ಟಿಚ್ ಹಾಕೋದಿತ್ತಲ್ವ, ಇದಕ್ಕೇನು ಚಿಕ್ಕ ಎಂಡ್ ಸ್ಟಿಚ್ ಹಾಕೋದಿಲ್ಲ. ಆ ಕಡೆ ಒಂದು, ಈ ಕಡೆ ಒಂದು ಬರೀ ಚೈನ್ ಸ್ಟಿಚ್ಚೆ ಈ ಥರ ಶೇಪಲ್ಲಿ ನೀವು ಹಾಕ್ಕೊತ ಬರಬೇಕು. ಜಿಗ್ಜಾಗ್ ಶೇಪಲ್ಲಿ ಈ ಥರ ಪೀಕೋ ಮಾಡ್ತೀವಲ್ಲ ನಾವು ಸಾರಿಗೆ, ಆ ಥರ ಜಿಗ್ಜಾಗು ಆ ಕಡೆ ಒಂದು ಸ್ಟೆಪ್ಪು, ಈ ಕಡೆ ಒಂದು ಸ್ಟೆಪ್ಪು zigzag stitch ಹಾಕ್ಕೊತ ಬರಬೇಕು. ಈಗ ವಿಡಿಯೋನ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ, ನಿಮಗೆ ತಿಳಿತಾ ಇದೆಯೋ ಇಲ್ವೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ವಿಡಿಯೋ ಫಾಸ್ಟ್ ಆಗಿದೆಯಾ ಅಥವಾ ಸ್ಲೋ ಆಗಿದೆಯಾ ಅಂತ ನಾನು ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ವಿಡಿಯೋನ ಇನ್ನೂ ಚೆನ್ನಾಗಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಮೊದಲಿಗೆ ನಾನು ತುಂಬ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಆ ಕಡೆ ಒಂದು ಚೈನು ಮತ್ತು ಈ ಕಡೆ ಒಂದು ಚೈನು. ಇದಕ್ಕೇನು ಎಂಡ್ ಸ್ಟಿಚ್ಚು ಹಾಕೋದು ಏನೂ ಇರೋದಿಲ್ಲ. ಚಿಕ್ಕ ಅಂದರೆ ಚಿಕ್ಕ ಒಂದು ಸ್ಟಿಚ್ ಇರುತ್ತಲ್ಲ ಜಿಗ್ಜಾಗ್ ಸ್ಟಿಚ್ಚಲ್ಲಿ, ಇದಕ್ಕೆ ಆ ಥರ ಏನೂ ಬರೋದಿಲ್ಲ. ಬರೀ ಆ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು, ಈ ಥರ ಶೇಪಲ್ಲಿ ಬರಬೇಕು ನೀವು. ಅಂದರೆ ಇದಕ್ಕೆ ಚೈನ್ ಸ್ಟಿಚ್ ಮೇಲೆ zigzag stitch ಹಾಕೋದು.
ನೋಡಿ, ಈ ಥರ ಹಾಕ್ಕೊತ ಬನ್ನಿ. ಈಗ ವಿಡಿಯೋನ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ, ನಿಮಗೂ ಬೋರಿಂಗ್ ಆಗಬಾರ್ದಲ್ವ ಕಲಿಯೋಕ್ಕೆ. ಅದಕ್ಕೋಸ್ಕರ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರಿ, ಪ್ರಾಕ್ಟೀಸೇ ಇದಕ್ಕೆ ಮೇನು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಕಲಿತೀರ. ನೋಡಿ, ಇವಾಗ ಸಿಲ್ಕ್ ಥ್ರೆಡ್ಡಲ್ಲಿ ಹಾಕ್ತಾಯಿದ್ದೀನಿ. ಜರಿ ಥ್ರೆಡ್ಡಲ್ಲಿ ಫಸ್ಟು ಹಾಕಿ ಮುಗಿಸಾಯಿತು. ಸಿಲ್ಕ್ ಥ್ರೆಡ್ಡಲ್ಲಿ ಬರೀ ಚೈನ್ ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ಸಿಲ್ಕ್ ಥ್ರೆಡ್ಡು ಯಾವಾಗಲೂ ನೀವು ಎರಡೆಳೆ ದಾರನ ತೊಗೋಬೇಕು. ಇದಕ್ಕೆ ಎರಡೆಳೆ ದಾರನ ತೊಗೊಂಡಿದ್ದೀನಿ ಸಿಲ್ಕ್ ಥ್ರೆಡ್ಡಲ್ಲಿ, ಅಂದರೆ ಸೀರೆ ಕುಚ್ಚಾಕೋ ಥ್ರೆಡ್ಡು. ಇದಕ್ಕೆ ಸಿಲ್ಕ್ ಥ್ರೆಡ್ಡು ಎರಡೆಳೆ ದಾರ ತೊಗೊಂಡು ಚೈನ್ ಸ್ಟಿಚಸ್ನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ
ಇವಾಗ ಮತ್ತೆ ಸಿಲ್ಕ್ ಥ್ರೆಡ್ಡೇ ತೊಗೊಂಡಿದ್ದೀನಿ. ಅದು ಬೇರೆ ಕಲರಲ್ಲಿ, ಅಂದರೆ ಸ್ಕೈ ಬ್ಲೂ ಕಲರ್ ಇದೆ, ಚೆನ್ನಾಗಿ ಅನಿಸುತ್ತೆ ಅಂತ ಬೇರೆ ಕಲರಲ್ಲಿ ತೊಗೊಂಡಿದ್ದೀನಿ, ಆಪೋಸಿಟ್ ಕಲರಲ್ಲಿ. ನೋಡಿ, ಇವಾಗ ಈ ಥರ ಒಂದು ಚೈನ್ ತೊಗೊಂಡು ಅದ್ರ ಪಕ್ಕನೇ ಈ ಥರ ಜಿಗ್ಜಾಗ್ ಸ್ಟಿಚ್ನ ಹಾಕ್ಕೊತ ಬರಬೇಕು. ಸೇಮು ಇವಾಗ ಜರಿ ಥ್ರೆಡ್ಡಲ್ಲಿ ಹಾಕಿದ್ರಲ್ಲ, ಅದೇ ಥರ ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ. ಸಿಲ್ಕ್ ಥ್ರೆಡಲ್ಲಿ ತುಂಬ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಎರಳೆ ಎರಡು ಎಳೆ ದಾರ ಇರುತ್ತಲ್ವ, ಅದು ಬೇಗ ಬರೋದಿಲ್ಲ. ಒಂದೆಳೆ ತಗೊಳ್ಳೋಷ್ಟರಲ್ಲಿ ಒಂದೆಳೆ ಜಾರಿ ಹೋಗುತ್ತೆ ನೋಡಿ. ಅದಕ್ಕೋಸ್ಕರ ನಿಧಾನಕ್ಕೆ ತಗೋತಾ ಇದ್ದೀನಿ ನಾನು. ವಿಡಿಯೋನ ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಎರಡು ಎಳೆನ ನಿಧಾನಕ್ಕೆ ತಗೊಳ್ಳಿ. ಒಂದೆಳೆ ಬಿಟ್ಬಿಟ್ಟು ನೀವು ಫಾಸ್ಟಾಗಿ ಹಾಕಬೇಕು ಅಂತ ಒಂದೇ ಎಳೆಯಲ್ಲಿ ಫಾಸ್ಟಾಗಿ ಹಾಕೋತಾ ಹೋದರೆ ಅದು ನೀಟಾಗಿ ಕಾಣಿಸೋದಿಲ್ಲ. ನೀವು ಎರಡು ಎಳೆ ದಾರದಿಂದನೇ ಹಾಕಬೇಕು, ಅಂದರೆ ನೀಟಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ಸಿಲ್ಕ್ ಥ್ರೆಡ್ಡಲ್ಲಿ ನಿಧಾನಕ್ಕೆ ಹಾಕಿ, ಯಾಕಂದರೆ ಇದು ಜಾರೋಗೋ ಚಾನ್ಸ್ ಇರುತ್ತೆ, ಮತ್ತು ಥ್ರೆಡ್ಡು ಕಟ್ಟೋಗೋಂಥ ಕಟ್ಟಾಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕಿ. ವಿಡಿಯೋನ ಫಾಸ್ಟಾಗಿ ತೋರಿಸಿದ್ದೀನಿ. ನೀವು ಬೇಕಾದರೆ ಸೋಲ್ ಸ್ಲೋ ಅಲ್ಲಿ ಇಟ್ಕೊಂಡು ನೋಡಿ, ಮತ್ತು ಜೂಮ್ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಬಂದಿದೆ ಜಿಗ್ಜಾಗ್ ಸ್ಟಿಚ್ಚು. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಧನ್ಯವಾದಗಳು.